ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೆ.ಪಿ. ಪಾಟೀಲ್ ಬೃಂದಾಗೆ ದೊಡ್ಡ ಟಕ್ಕರನ್ನೇ ಕೊಡೋದ್ರ ಮುಖಾಂತರ ಇಲ್ಲಿ ಜೆ.ಪಿ ತಲೆ ತಗ್ಸುವ ಹಾಗೆ ಮಾಡ್ತಿದ್ದಾಳೆ. ಈ ಕಡೆ ಅರ್ಜುನ್ ಭಾರ್ಗವಿ ಪರವಾಗಿ ನಿಂತು ಅಪ್ಪನ ಮುಂದೆನೆ ನಿಜವಾಗ್ಲೂ ರೆಬಲ್ ಆಗಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಮುಂದೆ ತಲೆ ತಗ್ಸಿ ಭಿಕ್ಷೆ ಬೇಡಬೇಕಾಗಿದೆ ಜೆ.ಪಿ. ಪಾಟೀಲ್. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ.ಪಿ. ಪಾಟೀಲ್ ಭಾರ್ಗವಿ ಮತ್ತು ಅರ್ಜುನ ಇಬ್ಬರ ನಡುವೆ ಒಂದು ತಿಕ್ಕಾಟವನ್ನು ಉಂಟಾಗುವ ಹಾಗೆ ಮಾಡಿದ್ದಾರೆ. ಇಬ್ಬರು ಸಂಸಾರದಲ್ಲಿ ಜಗಳವನ್ನು ಹಚ್ಚಿಸಿ ಇಬ್ಬರು ಕೂಡ ದೂರ ಮಾಡಬೇಕು ಅನ್ನೋದು ಜೆ.ಪಿ. ಪಾಟೀಲ್ ಇಂಟೆನ್ಷನ್ ಆಗಿದೆ. ಹಾಗಾಗಿ ಅರ್ಜುನ್ ತಪ್ಪು ಮಾಡದೇ ಇದ್ದರೂ ಕೂಡ ಅರ್ಜುನ್ ತಪ್ಪು ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಭಾರ್ಗವಿ ಮುಂದೆ ಬಿಂಬಿಸ್ತಿದ್ದಾರೆ. ಭಾರ್ಗವಿ ಕೂಡ ಅವ್ರ ಮಾತನ್ನು ನಂಬ್ಕೊಂಡಿದ್ದೆ ಇಲ್ಲಿ ಅರ್ಜುನ್ ಮೇಲೆ ಕಿಡಿಕಾರ್ತಿದ್ದಾಳೆ. ಯಾವುದೇ ಕಾರಣಕ್ಕೂ ಅರ್ಜುನ್ ನನ್ನ ಬದುಕು ಶುರುವಾಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಇಲ್ಲಿ ಭಾರ್ಗವಿ ಅರ್ಜುನಿಂದ ದೂರ ಆಗ್ತಿದ್ದಾಳೆ. ಇದೆಲ್ಲದರ ಜೊತೆಗೆ ವಂದನ ನಿಜವಾಗ್ಲೂ ಸೆಟ್ ಮಾಡ್ಕೊಂಡಿದ್ದಾಳೆ, ಕೋಪ ಮಾಡ್ಕೊಂಡಿದ್ದಾಳೆ, ಹುಚ್ಚಿ ಆಗ್ತಿದ್ದಾಳೆ. ಅಮ್ಮ ಅರ್ಜುನ ಬಿಟ್ಬಿಡು, ಭಾರ್ಗವಿನ ಮದುವೆ ಆಗಿದ್ದಾನೆ, ಅವ್ನ ಪಾಡ್ಕೊಂಡು ಚೆನ್ನಾಗಿರಲಿ, ನೀನು ಕೂಡ ನಿನ್ನ ಬದುಕನ್ನು ನೋಡ್ಕೊ, ನಿಜವಾದ ಪ್ರೀತಿ ಅಂದ್ರೇ ತನ್ನ ಪ್ರೀತಿ ಚೆನ್ನಾಗಿರೋ ರೀತಿ ನೋಡ್ಕೊಳ್ಳೋದು ಅಂತ ಹೇಳ್ತಿದ್ದಾಗೆ ಅಮ್ಮನ್ನೇ ಗೆ ಹೊಡೆಯೋದಕ್ಕೆ ಮುಂದಾಗ್ಬಿಡ್ತಾಳೆ ವಂದನ. ಇದರಿಂದ ಶಕ್ತಿ ಪ್ರಸಾದ್ ಕೂಡ ರುಚಿಗೆ ಇರ್ತಾರೆ. ಬಟ್ ಇಲ್ಲಿ ವಂದನ ಮೇಲೆ ರೇಗಿದ್ದೆ ಶಕ್ತಿ ಪ್ರಸಾದ್ಗೆ ತುಂಬ ಬೇಜಾರಾಗುತ್ತೆ. Because ಶಕ್ತಿ ತನ್ನ ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಇಲ್ಲಿ ವಿಕ್ಕಿ ಕೂಡ ಅಪ್ಪನ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಅಪ್ಪ ನೀವು ಮಾಡಿ ಸರಿ ಇಲ್ಲ ಅಂತಾರೆ. ನಂತರ ವಿಕ್ಕಿನ ಕರ್ಕೊಂಡು ವಂದನ ರೂಮ್ಗೆ ಹೋಗ್ತಾರೆ ಶಕ್ತಿ ಪ್ರಸಾದ್. ಅಲ್ಲಿ ವಂದನ ಮತ್ತು ವಿಕ್ಕಿ ಇಬ್ಬರು ಕೂಡ ಅಲ್ಲಿ ಏನು ನಡೀತು ಜೆ.ಪಿ. ಪಾಟೀಲ್ ಮನೆಯಲ್ಲಿ ಅನ್ನೋದು ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅಪ್ಪ ನೀವು ಅಂದ್ಕೊಂಡಿದ್ರ ಖಂಡಿತವಾಗ್ಲೂ ಜೆ.ಪಿ. ಅಂಕಲ್ ನಮ್ಗೆ ಯಾಕೋ ಮೋಸ ಮಾಡ್ತಿದ್ದಾರೆ ಅಂತ ಅನ್ಸತ್ತೆ ಅಂತ ವಿಕ್ಕಿ ಹೇಳ್ತಾನೆ. ಹೌದು ಪಾಪ, ನಿಜವಾಗ್ಲೂ ನನಗೆ ಅರ್ಜುನ್ ಈ ರೀತಿ ಮೋಸ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ. ಅರ್ಜುನ್ ನನ್ನ ಇಷ್ಟಪಡ್ತೇ ಇದ್ರು ಜೆ.ಪಿ. ಅಂಕಲ್ ಭಯಕ್ಕೆ ಅವ್ನು ನನ್ನ ಮದುವೆ ಆಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಜೆ.ಪಿ. ಅಂಕಲ್ ನಮ್ಮ ಪರ ನಿಂತ್ಕೊಳ್ದೆ ಭಾರ್ಗವಿ ಪರ ನಿಂತು ನಮ್ಮನ್ನೇ ಬೈದು ಕಳಿಸ್ಬಿಟ್ರು ಗೊತ್ತಾ, ಆಮೇಲೆ ಮಾತಾಡ್ತೀನಿ ಅಂತ ಅಂತ ವಂದನ ಹೇಳಿದಾಗ ವಿಕ್ಕಿ ಕೂಡ ಹೌದು ಅಪ್ಪ, ಬೇಕಿದ್ರೆ ಅಲ್ಲೇ ಭಾರ್ಗವಿನ ಬೈಬೋದಿತ್ತು, ಆದರೆ ನನ್ನ ಮತ್ತು ವಂದನನ ಬೈದು ಕಳಿಸಿದ್ರು, ಮಾತಾಡ್ತೀನಿ ಆಮೇಲೆ ಹೊಟ್ಟೋಗಿ ಈಗ ಅಂತ. ನಿಜವಾಗ್ಲೂ ಅವ್ರನ್ನ ನೋಡ್ತಾ ಇದ್ದರೆ ನಿನ್ನ ಹತ್ರ ಒಂದು ಹೇಳಿ ಬೆನ್ನಿಂದನೇ ಬೇರೆ ನಡ್ಕೋತಿದ್ದಾರೆ ಅಂತ ಅನ್ನಿಸ್ತದೆ. ಅಂದಾಗ ನಿಮ್ಮ ಮಾತನ್ನು ಕೇಳ್ತಿದ್ರೆ ನನಗೂ ಹಾಗೆ ಅನ್ನಿಸ್ತದೆ. ಅವ್ನು ನನ್ನ ಹತ್ರ ಹೇಳಿದ್ದೆ ಬೇರೆ, ಬಟ್ ನಿಮ್ಮ ಹತ್ರ ನಡ್ಕೊಂಡಿರೋ ರೀತಿನೇ ಬೇರೆ. ನಿಜವಾಗ್ಲೂ ಅವ್ನು ಏನು ಅಂದ್ಕೊಂಡ್ಬಿಟ್ಟಿದ್ದಾನೆ ನಾನು ಒಳ್ಳೆಯವ್ರಿಗೆ ಶಿವ ಅಷ್ಟೇ, ಕೆಟ್ಟದನ್ನು ಕಂಡ್ರೆ ನನ್ನ ಬೆನ್ನಿಂದ ಚೂರಿ ಹಾಕಿದರೆ ಖಂಡಿತ ಅವ್ರಿಗೆ ನನಗೇನು ಮಾಡ್ತೀನಿ ಅಂತಲೇ ಗೊತ್ತಿಲ್ಲ, ನನ್ನ ಇನ್ನೊಂದು ರಾಕ್ಷಸ ಮುಖನ ಅವರು ನೋಡಬೇಕಾಗತ್ತೆ ಅಂತ ಶಕ್ತಿ ಹೇಳಿ ಕೆಂಡಾಮಂಡಲ ಹಾಕ್ಬಿಡ್ತಾರೆ.
ಅತ್ತ ಕಡೆ ಬೃಂದ ಕೂಡ ಜೆಪಿನ ಪ್ರಶ್ನೆ ಮಾಡ್ತಾಳೆ, ನೀವು ಯಾಕೆ ಭಾರ್ಗವಿನ ಬೈಯೋದ್ಬಿಟ್ಟು ವಂದನನ ಬೈದು ಕಳ್ಸಿದ್ರಿ ಅಂತ. ಅದಕ್ಕೆ ಜೆಪಿ ಹೇಳೋದು, ನಾನು ಭಾರ್ಗವಿನ ಬೈದಿದ್ರೆ ಅವಳು ಮನೆಯಿಂದ ಆಚೆ ಹೋಗಿ ವಿಕ್ಕಿ ಕೇಸ್ ತಗೋತಿದ್ಲು, ಬಟ್ ಇವಾಗ ಮನೇಲಿ ಇರೋದ್ರಿಂದಾಗಿ ಖಂಡಿತ ಅವಳ ಮತ್ತು ಅರ್ಜುನ್ ನಡುವೆ ತಿಕ್ಕಾಟ ಶುರುವಾಗುತ್ತೆ. ತನ್ನ ಸಂಸಾರದ ಬಗ್ಗೆನೇ ತಲೆಗೆಡ್ಸ್ಕೋಬೇಕಾಗಿರೋ ಅವಳು ವಿಕ್ಕಿ ಕೇಸ್ ಬಗ್ಗೆ ಗಮನ ಹರಿಸೋದಿಲ್ಲ. ಅದರ ನಡುವೆ ನನಗೇನು ಮಾಡಬೇಕೋ ಅದನ್ನು ಮಾಡಿ ಆ ಕೇಸ್ ಕತೆ ಮುಗಿಸ್ತೀನಿ ಅಂತ ಜೆಪಿ ಹೇಳಿರ್ತಾರೆ. ಜೆಪಿ ನಿಜವಾಗ್ಲೂ ಶಕ್ತಿ ಪ್ರಸಾದ್ ಪರವಾಗಿನೇ ಕೆಲಸ ಮಾಡ್ತಿರೋದು. ಬಟ್ ಇಲ್ಲಿ ಶಕ್ತಿ ಜೆಪಿ ಪಾಟೀಲ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ. ಇತ್ತ ಕಡೆ ಜಯಂತ್ ಅವರು ಅಮ್ಮನ ಹತ್ರ ನಡೆದಿದ್ದ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಏನಿದು ಈ ರೀತಿ ಆಗ್ತದೆ, ಅಪ್ಪನೇ ಮಗನ ಬದುಕನ್ನು ಈ ರೀತಿ ಮಾಡೋದಾ? ನಿಜ ಹೇಳಬೇಕು ಅಂದರೆ ಮಗನ ಬದುಕನ್ನು ಸರಿಪಡಿಸೋಕೆ ಏನಾದರೂ ಸಾಧ್ಯ ಆದರೆ ಮಾಡಬೇಕು. ಅದನ್ನು ಬಿಟ್ಟು ಮಗನ ಬದುಕಿಗೆ ಈ ಜೆಪಿನೇ ಹುಳಿ ಹಿಂಡ್ತಿದ್ದಾನಲ್ಲ, ಮಗನ ನೆಮ್ಮದಿಯಾಗಿ ಇರ್ಸೋಕೆ ಬಿಡ್ತಿಲ್ವಲ್ಲ ಅಂತ ಅಂದ್ಕೊಂಡು ಶಕುಂತಲ ಅವರು ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಜೆಪಿ ಅಲ್ಲಿಗೆ ಬರ್ತಾರೆ. ಏನಿದು ಜೆಪಿ, ಮಗನ ಸಂಸಾರನ ಸರಿ ಮಾಡಬೇಕು, ಅದನ್ನು ಬಿಟ್ಟು ನೀನೇ ಮಗನ ಸಂಸಾರನ ಹಾಳು ಮಾಡ್ತಿದ್ಯಲ್ಲ, ನೀನು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತದ್ಯಾ ಅಂದಾಗ, ನನಗೇನು ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೀನಿ, ನನ್ನ ವಿರುದ್ಧವಾಗಿ ನನ್ನ ಶತ್ರುನೇ ಮದುವೆಯಾಗಿ ಕರ್ಕೊಂಡು ಬಂದರೆ ಅದನ್ನು ನಾನು ಒಪ್ಕೋಬೇಕಾ ಅಂತ ಜೆಪಿ ಹೇಳೋದಕ್ಕೆ, ಏನು ನೀನೇ ನಿಮ್ಮ ಅಮ್ಮನ ಮಾತು ಕೇಳಲ್ಲ, ನಿನ್ನ ಮಗ ಮಾತ್ರ ನಿನ್ನ ಮಾತನ್ನು ಕೇಳಬೇಕಾ, ಇದೇನಿದು ಜೆಪಿ ಅಂತ ಹೇಳ್ತಾರೆ. ಜೊತೆಗೆ ನೀನು ಅಂದ್ಕೊಂಡಿದ್ಯಾ ನೋಡು, ನಿನ್ನ ಹುಟ್ಟಾಡ್ಸೋಕೆ ಬಂದಿರೋದು ಭಾರ್ಗವಿ, ಖಂಡಿತ ಭಾರ್ಗವಿ ಈ ಮನೆಗೆ ತಕ್ಕನಾದ ಸೊಸೆ. ಈ ಮನೇಲಿ ಇರ್ತಕ್ಕಂಥ ಎಲ್ಲ ದೋಷಗಳನ್ನ ಕೂಡ ಸರಿಪಡಿಸಿ ಈ ಮನೇನ ಸರಿ ದಾರಿಗೆ ತಂದೆ ತರ್ತಾಳೆ. ನೀನು ನಾನು ನಾನು ಅಂತ ಮೆರೀತಿದ್ಯಲ್ವಾ, ನಿನಗೆ ಸಖತ್ತಾಗೆ ಪಾಠ ಕಲಿಸ್ತಾಳೆ, ನಿನ್ನನ್ನು ಕೂಡ ಸರಿ ದಾರಿಗೆ ತರೋದೇ ಅವಳು ಅಂತ ಹೇಳ್ತಾರೆ. ಈ ಕಡೆ ಭ್ರಮೆ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಭಾರ್ಗವಿ ಮತ್ತು ಅರ್ಜುನ್ ಯಾವುದೇ ಕಾರಣಕ್ಕೂ ಜೊತೆಯಾಗಿರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅವರಿಬ್ಬರು ಆದಷ್ಟು ಬೇಗ ದೂರ ಆಗ್ತಾರೆ, ನೀವೇ ನೋಡ್ತಾರೆ ಭಾರ್ಗವಿನೇ ಅರ್ಜುನ್ ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಜೆಪಿ ಪಾಟೀಲ್ ಹೇಳ್ತಾರೆ. ನೀನು ಅನ್ಕೊಂಡಾಗೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ಅರ್ಜುನ್ ಭಾರ್ಗವಿನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾನೆ, ಅವ್ನು ತುಂಬಾ ಒಳ್ಳೆ ಹುಡುಗ ಅಂದಮೇಲೆ ಅವನಿಗೆ ಒಳ್ಳೇದೇ ಆಗತ್ತೆ. ಖಂಡಿತವಾಗ್ಲೂ ಭಾರ್ಗವಿ ಈ ಮನೆ ಬಿಟ್ಟು ಹೋಗೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ ಶಕುಂತಲ ಅವರು ಹೇಳ್ತಾರೆ. ಆ ಕಡೆ ಭಾರ್ಗವಿ ತನ್ನ ಸ್ನೇಹಿತರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಅಪ್ಪ ರೇಷನ್ ತಗೊಂಡ್ರ ಅಂದಾಗ, ಹೌದು ಭಾರ್ಗವಿ ತಗೊಂಡ್ರು, ಮೊದಲಲ್ಲಿ ಕೊಡೋದು ಬೇಡ ಅಂತ ಹೇಳಿದ್ರು, ಬಟ್ ನಾವೇ ನಂದಣ್ಣ ಕೊಟ್ಟಿದ್ದಾರೆ ಅಂತ ಹೇಳಿ ಕೊಟ್ವಿ, ಸರಿ ಸಾಲ ಅಂತ ತಗೊತೀನಿ, ಅವನ ಹತ್ರ ಮಾತಾಡ್ತೀನಿ, ಆಮೇಲೆ ತೀರಿಸ್ತೀನಿ ಅಂತ ಹೇಳಿದ್ರು ಅಂದಾಗ, ನಿಜವಾಗ್ಲೂ ಅಪ್ಪಂಗೆ ಇದೆಲ್ಲ ಆಗ್ತಿರೋದೇ ನನ್ನಿಂದ, ನಿಜವಾಗ್ಲೂ ಅವ್ರಿಗೆ ಎಷ್ಟೆಲ್ಲ ಕಷ್ಟ ಆಗ್ತದೆ, ಇದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ರೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ ಭಾರ್ಗವಿ, ಅಪ್ಪ ಅಮ್ಮಂಗೆ ಬೇಕಾಗಿರೋದು ನೀನು ಚೆನ್ನಾಗಿರೋದಷ್ಟೇ, ನೀನು ನಿನ್ನ ಗಂಡನ ಮನೇಲಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅರ್ಜುನ್ ಬಾಬಾ ನಿನ್ನ ತುಂಬ ಚೆಂದ ನೋಡ್ಕೋತಿದ್ದಾರಲ್ವ ಅಂತ ಹೇಳಿ ಭಾರ್ಗವಿನ ಕೇಳಿದಾಗ ಈ ಕಡೆ ಭಾರ್ಗವಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ನಂತರ ಇಲ್ಲಿ ಭಾರ್ಗವಿ ಮಲ್ಕೊಂಡಿರ್ತಾಳೆ. ಭಾರ್ಗವಿ ಮಲ್ಕೊಂಡಿರ್ಬೇಕಿದ್ರೆ ಅರ್ಜುನ್ ಅಲ್ಲೇ ಇರ್ತಾನೆ. ಅಲ್ಲೇ ಇದ್ದಿದ್ದೆ ಭಾರ್ಗವಿನ ನೋಡ್ತಾ ಮಾತಾಡ್ತಿದ್ದಾರೆ. ನೋಡಿ ಭಾರ್ಗವಿ ಅವರೇ, ನಾನು ನಿಮಗೆ ಇಷ್ಟು ಕಷ್ಟ ಕೊಡಬೇಕು ಅಂತ ಇಲ್ಲಿ ಕರ್ಕೊಂಡು ಬರಲಿಲ್ಲ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ಕರ್ಕೊಂಡು ಬಂದೆ. ಆದರೆ ಏನು ಮಾಡಲಿ, ಏನೇನೋ ನಡೀತದೆ, ಹಾಗಂತ ಮಾತ್ರಕ್ಕೆ ನಾನು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ. ನಿಮಗೆ ಈ ಪರಿಸ್ಥಿತಿಯಿಂದ ನಿಮಗೆ ನನ್ನ ಮೇಲೆ ಡೌಟ್ ಬಂದಿರ್ಬೋದು, ಆದರೆ ನನಗೇನು ಅನ್ನೋದು ನಿಮಗೆ ಒಂದಿನ ಗೊತ್ತಾಗುತ್ತೆ.
ಪರಿಸ್ಥಿತಿ ಎಲ್ಲ ಕೂಡ ಸರಿ ಹೋಗುತ್ತೆ. ಇವತ್ತು ಪರಿಸ್ಥಿತಿ ಚೆನ್ನಾಗಿಲ್ಲ, ಪರಿಸ್ಥಿತಿ ಸರಿ ಹೋದ ನಂತರ ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ ಹೋಪ್ಸಲ್ಲೇ ನಾನು ಕಾಯ್ತೀನಿ. ಜೊತೆಗೆ ನಿಮ್ಮನ್ನು ಎಂಥ ಸಮಯ ಬಂದರೂ ಕೂಡ ನಾನು ಬಿಟ್ಕೊಡೋದಿಲ್ಲ. ಯಾವತ್ತಿಗೂ ಕೂಡ ನಾನು ನಿಮ್ಮ ಜೊತೆಯಾಗೆ ಇರ್ತೀನಿ. ನಾವಿಬ್ಬರು ಪ್ರೀತಿ ಮಾಡಬೇಕಾದ್ರೆ ಎಷ್ಟು ಚೆನ್ನಾಗಿದ್ವಿ ಅಲ್ವಾ, ನೀವೆಷ್ಟು ಚೆನ್ನಾಗಿದ್ರಿ ಅಲ್ವಾ, ನೀವು ಹಾಗೆ ಯಾವತ್ತೂ ಕೂಡ ಖುಷಿ ಖುಷಿಯಾಗಿರಬೇಕು. ನಿಮ್ಮನ್ನು ಖುಷಿಯಾಗಿ ನೋಡೋದೆ ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ನೀವು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಭಾರ್ಗವಿ ಅವರೇ. ನಿಮ್ಮನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಯಾವತ್ತಿಗೂ ಕೂಡ ನಾನು ನಿಮಗೆ ದ್ರೋಹ ಮಾಡಬೇಕು ಅಂದ್ಕೊಂಡವನಲ್ಲ ಅಂತ ಹೇಳಿ ಅರ್ಜುನ್ ಅನ್ಕೋತಿದ್ದಾರೆ. ಜೊತೆಗೆ ಅತ್ತ ಕಡೆ ಶಕ್ತಿ ಪ್ರಸಾದ್ಗೆ ಜೆಪಿನೇ ಕಾಲ್ ಮಾಡ್ತಾರೆ. ವಂದನ ಹೋದ್ಮೇಲೆ ಏನಾಯಿತು ಅಂತಲೇ ಕೇಳಲಿಲ್ಲ ಅಂತ. ನಂತರ ಶಕ್ತಿ ವಂದನ ಮನೆಗೆ ಬಂದಿದ್ಲು, ಹೇಗೆ ಇದ್ದಾಳೆ ಅಂದಾಗ ಹೇಗಿದ್ದಾಳ, ಅಲ್ಲಿ ಏನಾಯಿತು ಎಲ್ಲವನ್ನ ಕೂಡ ಹೇಳಿದ್ರು. ನೀನು ಯಾಕೆ ಆ ಭಾರ್ಗವಿ ಬೈಯೋದು ಬಿಟ್ಟು ನನ್ನ ಮಕ್ಕಳನ್ನೇ ಬೈದು ಕಳಿಸಿದ್ಯಾ, ಏನು ಅಂದ್ಕೊಂಡಿದ್ಯಾ ನೀನು? ನಾನೆಲ್ಲೋ ನೀನು ಭಾರ್ಗವಿ ತಲೆ ಕೆಡಿಸಿ ಮನೆಯಿಂದ ಓಡಿಸ್ತೀಯಾ ಅಂತ ನಿನ್ನ ಮಾತನ್ನ ನಂಬ್ಕೊಂಡು ಬಂದರೆ ಇವತ್ತು ನನ್ನ ಮಕ್ಕಳನ್ನೇ ಮನೆಯಿಂದ ಕಳಿಸಿದ್ಯಾ? ನಿಜ ಹೇಳಬೇಕು ಅಂದರೆ ನಿನ್ನ ಮಗ ಇನ್ಯಾರನ್ನೂ ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಿದ್ರು ನಾನು ಯಾಕೆ ಸುಮ್ಮನಿದ್ದೆ ಗೊತ್ತಾ? ನನ್ನ ಮಗಳು ಕಾಲಲ್ಲಿ ತೋರಿಸಿದ್ದನ್ನು ಕೂಡ ನಾನು ತಂದ್ಕೊಡ್ದೆ ಇಟ್ಟವನಲ್ಲ, ಎಲ್ಲವನ್ನ ಕೂಡ ಮಾಡ್ದವನು. ಅಂಥದ್ರಲ್ಲಿ ನನ್ನ ಮಗಳು ಅರ್ಜುನ ಪ್ರೀತಿ ಮಾಡ್ತಿದ್ದೀನಿ ಅನ್ಕೊಂಡು ಬೇಕು ಅಂದ್ಲು. ಅದೇ ಕಾರಣಕ್ಕೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಬೇರೆ ಯಾರನ್ನೂ ಪ್ರೀತಿ ಮಾಡ್ತಿದ್ರು ನೀನು ಅವನ್ನ ವಂದನಾಗೆ ಕೊಟ್ಟು ಮದುವೆ ಮಾಡಿಸ್ತೀಯ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿನ್ನನ್ನು ನಂಬ್ಕೊಂಡೆ. ಆದರೆ ನೀನು ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ಯಾ. ನೋಡು ಶಿವ, ನಿನಗೆ ನನಗೇನು ಅನ್ನೋದು ಗೊತ್ತದೆ. ನನಗೇನಾದರೂ ಬೆನ್ನಿಗೆ ಚೂರಿ ಹಾಕೋಕೆ ನೋಡಿದ್ರೆ ನಿನ್ನ ಬದುಕನ್ನೇ ಬರ್ಬಾದ್ ಮಾಡಿಬಿಡ್ತೀನಿ ಅಂತ ಹೇಳಿ ಎದುರಿಸ್ತಿದ್ದಾರೆ. ಶಕ್ತಿ ನನ್ನ ಮಾತು ಕೇಳು ಅಂತ ಹೇಳಿದ್ರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಜೆಪಿ ಮೊದಲು ಶಕ್ತಿ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡು ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಬೃಂದ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ರ ಮಾವ ಅಂದಾಗ, ಯಾಕೆ ನಿನ್ಗೆ ಹೇಳಿ ಕೇಳಿ ಹೋಗ್ಬೇಕಿತ್ತ ಅಂತ ಕೇಳಿದಾಗ, ಅದು ಹಾಗಲ್ಲ ಮಾವ ಅಂದಾಗ, ಶಕ್ತಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾನೆ, ವಂದನನ ಬೈದು ಕಳಿಸ್ದೆ ಅಂತ. ಅದೇ ಕಾರಣಕ್ಕೆ ಯಾಕೆ ಏನು ಅಂತ ಹೇಳಿ ಮಾತಾಡಿ ಬರ್ತೀನಿ ಅಂದಾಗ, ಅಯ್ಯೋ ಮಾವ ನೀವ್ಯಾಕೆ ಅವ್ರ ಮುಂದೆ ತಲೆ ತೆಗೆಸ್ಬೇಕು ಅಂದಾಗ, ನೀನು ಗೊತ್ತಿಲ್ಲ ಆ ಶಕ್ತಿ ಎಷ್ಟು ಕೆಟ್ಟವನು, ತನ್ನ ಕೆಲಸ ಆಗಬೇಕು ಅಂದರೆ ಏನು ಬೇಕಿದ್ರು ಮಾಡ್ತಾನೆ ಅಂತ ಅಂತ ಹೇಳಿ ಜೆಪಿ ಹೇಳಿದಾಗ, ನೀವು ಹಾಗೆ ಅಲ್ವಾ ಮಾವ, ನಿಮ್ಮ ಕೆಲಸ ಆಗಬೇಕು ಅಂದರೆ ಏನು ಬೇಕಿದ್ರು ಯಾರಿಗೆ ಬೇಕಿದ್ರು ಏನಾದರೂ ಮಾಡ್ತೀರಾ ಅಲ್ವಾ ಅಂತ ಬೃಂದ ಹೇಳ್ತಾಳೆ. ಜೊತೆಗೆ ಮಾವ ನೀವು ಅವ್ರ ಮುಂದೆ ಹೋಗಿ ತಲೆ ತೆಗೆಸ್ಬೇಕಾಗಲ್ಲ, ಯಾವತ್ತೂ ನೀವು ಇನ್ನೊಬ್ಬರ ಮುಂದೆ ಸೋತು ಬಿಟ್ಕೊಡ್ಬಾರ್ದು, ನಿಮ್ಗಂತೂ ಹಾಗೆ ಇರಬೇಕು, ನಾನು ಹೋಗಿ ಮಾತಾಡ್ತೀನಿ ಅಂತ ಬೃಂದ ಹೇಳಿದಾಗ, ಏನು ಮಾತಾಡ್ತಿದ್ಯಾ, ನೀನು ಮಾತಾಡ್ತೀಯಾ ಶಕ್ತಿ ಜೊತೆ ಅಂದಾಗ, ಶಕ್ತಿ ಅಂಕಲ್ ಜೊತೆ ಮಾತಾಡ್ದೇ ಇರ್ಬೋದು, ಬಟ್ ವಂದನಾ ಜೊತೆ ಮಾತಾಡ್ತೀನಿ. ಇಲ್ಲಿ ಶಕ್ತಿ ಅಂಕಲ್ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡಿರೋದೇ ವಂದನ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತಲ್ವ. ಅವಳನ್ನು ಹೇಗೆ ಬ್ರೈನ್ ವಾಶ್ ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅವಳು ಸರಿ ಹೋದರೆ ಶಕ್ತಿ ಅಂಕಲ್ ಕೂಡ ಸರಿ ಹೋಗ್ತಾರೆ. ನಾನು ಹೋಗ್ಲಾ ಮಾವ ಅಂತ ಬೃಂದ ಕೇಳೋದಕ್ಕೆ ಸರಿ ಆಯಿತು ಹೋಗು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಭಾರ್ಗವಿಗೆ ಊಟ ತಂದು ಕೊಡ್ತಾರೆ. ಬಟ್ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾಳೆ. ತದನಂತರ ಇಲ್ಲಿ ಜೆಪಿ ಪಾಟೀಲ್ ರೂಮಲ್ಲಿ ಸಂಧ್ಯಾ ಫೋಟೋನ ಹಾಕಿದ್ದಾಳೆ. ಯಾರು ಈ ಫೋಟೋನ ಹಾಕಿದ್ದು ಶ್ಯಾಮ್ ಅಂತ ಹೇಳಿ ಅಸಿಸ್ಟೆಂಟ್ನ ಪ್ರಶ್ನೆ ಮಾಡ್ತಿದ್ದಾಳೆ ಬೃಂದ. ಆಗ ನಾನೇ ಹಾಕಿದ್ದು ಅಂತ ಹೇಳಿ ಏನು ಅನ್ಕೊಂಡಿದ್ಯಾ, ಈ ವಿಕ್ಕಿ ಕೇಸಿಂದ ಹಿಂದೆ ಸರ್ದ್ಬಿಟ್ಟೆ ಅಂತ ಅನ್ಕೊಂಡಿದ್ಯಾ?
ನಾನು ವಿಕಿ ಕೇಸ್ನ ರಿಓಪನ್ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ. ಸಂಧ್ಯಾ ಸಾವಿಗೆ ನಿಜವಾಗ್ಲೂ ನ್ಯಾಯ ಕೊಡಿಸೋ ತನಕ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ಮಾತನ್ನ ಕೇಳಿದೆ ಬೃಂದ ಜಿ ಪಿ ಇಬ್ಬರು ಕೂಡ ಶಾಕ್ ಆಗಿ ಶೇಕ್ ಆಗ್ತಿದ್ದಾರೆ. ಹಾಗಿದ್ರೆ ಜಿ ಪಿ ಕಥೆ ಖತಮ್ ಅಂತಾನೆ ಹೇಳ್ಬಹುದು. ಇಷ್ಟು ದಿನ ಆಡ್ತಿದ್ದಂಥ ಆಟ ಅಲ್ಲ, ಇನ್ನು ಮುಂದೆ ಆಡ್ತಾಳಪ್ಪ ಭಾರ್ಗವಿ ನಿಜವಾದ ಆಟ. ಜಿ.ಪಿ. ಪಾಟೀಲ್ ಖೇಲ್ ಖತಮ್ ನಾಟಕ ಬಂದ್ ಮಾಡಿಬಿಟ್ಲ ಭಾರ್ಗವಿ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.